ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಹೊರಗಡೆ ನಿಂತಿರುವಾಗ ನಿಧಿ ಬಂದು ಪೇಯ್ನ್ ಎಲ್ಲ ಪರವಾಗಿಲ್ವಾ ಅಂತಾಳೆ. ಪರವಾಗಿಲ್ಲ ಅಂತಾನೆ ಜೀವ. ಒಂದು 2-3 ದಿನ ಅಷ್ಟೇ ನಾರ್ಮಲ್ ಆಗ್ತೀರಾ ಜೀವ. ನನಗೊಂದು ಡೌಟು, ಮನೆಯಲ್ಲಿ ನೀವು ಹೇಗೆ ಕಿಡ್ನಾಪ್ ಆದ್ರಿ, ಯಾರು ನಿಮ್ಮನ್ನು ಕಿಡ್ನಾಪ್ ಮಾಡಿಸಿದ್ದು ಅಂತಾಳೆ. ಎಲ್ಲರೂ ನನ್ನ ಇದನ್ನೇ ಕೇಳ್ತಿದ್ದಾರೆ, ನಾಳೆ ಎಲ್ರಿಗೂ ಒಂದೇ ಸಲ ಉತ್ತರ ಕೊಡ್ತೀನಿ ಅಂತಾನೆ ಜೀವ. ಅಂದರೆ ನಾಳೆ ಈ ಕಿಡ್ನಾಪ್ ಹಿಂದಿರೋ ಮಿಸ್ಟ್ರಿನ ಬ್ರೇಕ್ ಮಾಡ್ತಿದ್ದೀರಾ ಅಂತಾಳೆ ವಿಧಿ. ವೆಯ್ಟ್ ಆ್ಯಂಡ್ ವಾಚ್ ಅಂತಾನೆ ಜೀವ. ನಾಳೆ ಆಗಿದ್ರೆ ನಮಗೆಲ್ಲ ದೊಡ್ಡ ಸರ್ಪ್ರೈಸ್ ಇದೆ ಅಂತಾಳೆ ನಿಧಿ. ನಿಮಗಿಂತ ಹೆಚ್ಚಾಗಿ ಇನ್ನೊಬ್ಬರಿಗೆ ಅವ್ರ ಲೈಫ್ ಬಿಗ್ಗೆಸ್ಟ್ ಸರ್ಪ್ರೈಸ್ ಕಾದಿದೆ ಅಂತ ಜೀವ ಹೋಗ್ತಾನೆ. ಈಚೆ ರಚನಾ, ಬಾಲ ಏನು ಮಾತಾಡ್ತಿದ್ದೀರಾ ನೀವು, ಸ್ವಲ್ಪನೂ ಅರ್ಥ ಇಲ್ದಂಗೆ ಅಂತಾಳೆ. ಮತ್ತೆ ಪ್ರಾಣ ಹೋಗಿಲ್ಲ ಅಂತ ಫೀಲ್ ಮಾಡ್ಕೋತಿದ್ದಾರೆ ಅವರು ಅಂತಾನೆ ಬಾಲ. ಅವ್ರ ಆತಂಕನ ಹೇಳ್ಕೊತಿದ್ದಾರೆ. ಅಮ್ಮ ಯಾಕೆ ಕಂಪ್ಲೇಂಟ್ ಕೊಡೋದು ಬೇಡ ಅಂದೆ ಅಂತಾಳೆ ರಚನಾ. ಕಿಡ್ನಾಪ್ ಮಾಡಿಸಿದ್ದು ನಾನೇ ಅಂತ ಜೀವ ಹೇಳಿಕೆ ಕೊಟ್ಟರೆ ಅಂತಾಳೆ ವಜ್ರೇಶ್ವರಿ. ಆಗ ಎಲ್ಲರೂ ಯಾಕೆ ಅವರು ನಿಮಗೆ ಹೇಳಿಕೆ ಕೊಡ್ತಾರೆ ಅಂತಾರೆ. ನಾನು ಅವನಿಗೆ ಅವಮಾನ ಮಾಡಿದ್ದೆ, ಅದಕ್ಕೆ ಮುಯ್ಯಿ ತೀರಿಸ್ಕೊಳ್ಳೋಕೆ ನನ್ನ ತಲೆ ಕಿಡ್ನಾಪ್ ಕೇಸ್ ಕಟ್ಟಿದ್ರೆ ಅಂತಾಳೆ ವಜ್ರೇಶ್ವರಿ. ಅವರಷ್ಟು ಚೀಪ್ ಅಲ್ಲಮ್ಮ, ನಿನ್ನ ವಿಷಯದಲ್ಲಿ ಜೀವ ಈ ಆರೋಪ ಮಾಡಿದರೆ ನಾನು ನಂಬಲ್ಲ. ಅಮ್ಮ ಯಾಕಮ್ಮ ಇತ್ತೀಚೆಗೆ ಸಣ್ಣ ಸಣ್ಣ ವಿಷಯಕ್ಕೂ ಪ್ಯಾನಿಕ್ ಆಗ್ತಿದ್ಯಾ? ಜೀವ ಹೇಳಿ ನೀನೇನು ಅಂತ ನಾನು ತಿಳ್ಕೊಬೇಕೇನಮ್ಮ? ನನ್ನಮ್ಮ ಯಾವ ತಪ್ಪು ಮಾಡೋರಲ್ಲ, ಯಾವ ತಪ್ಪು ಮಾಡೋರಲ್ಲ. ದೇವರೇ ಬಂದು ಜೀವ ಕಿಡ್ನಾಪ್ ಹಿಂದೆ ಇರೋದು ನಿಮ್ಮ ಅಮ್ಮ ಅಂದರೂ ನಾನು ನಂಬಲ್ಲ ಅಂತಾಳೆ ರಚನಾ. ರಚನಾ ಅಂತ ವಜ್ರೇಶ್ವರಿ ರಚನಾ ಕೈ ಹಿಡ್ಕೊಂಡು ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತಮ್ಮ ಅಂತಾಳೆ. ನೆಮ್ಮದಿಯಿಂದ ಊಟ ಮಾಡಮ್ಮ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಕೃಷ್ಣನ ನೋಡಿ ಸ್ಮೈಲ್ ಮಾಡ್ತಾಳೆ. ಕಂದ ಏನು ಯೋಚನೆ ಮಾಡ್ತಿದ್ಯಾ, ಬಾ ತಿನ್ನಿಸ್ತೀನಿ ಅಂತಾಳೆ ರಚನಾ. ಬೇಡಮ್ಮ, ನನಗೆ ಹೊಟ್ಟೆ ತುಂಬಿದೆ ಅಂತ ಕೃಷ್ಣ ಹೋಗ್ತಾಳೆ. ರೂಮಲ್ಲಿ ಜೀವ ಇರ್ತಾನೆ. ಬೇಬಿ ಅಂತ ಕೃಷ್ಣ ಜೀವನ ಕರೀತಾಳೆ. ಊಟ ಮಾಡ್ದಾ ಅಂತಾನೆ ಜೀವ. ಹ್ಞೂ, ನೀನು ಈಗ ಹೇಗಿದ್ಯಾ ಬೇಬಿ ಅಂತಾಳೆ ಕೃಷ್ಣ. ಹೇಳಿದ್ನಲ್ಲ ನನಗೇನು ಆಗಿಲ್ಲ ಅಂತ, ಬೇಬಿ is strong ಅಂತಾನೆ ಜೀವ. ಆಗ ಕೃಷ್ಣ ಜೋರಾಗಿ ಅಳ್ತಾ, ಬೇಬಿ ನಾವು ನಮ್ಮ ಮನೆಗೆ ಹೋಗೋಣ, ಪರವಾಗಿಲ್ಲ ನಾನು ಅಡ್ಜಸ್ಟ್ ಮಾಡ್ಕೋತೀನಿ, ನನಗೆ ಸ್ಕೂಲ್ ಹೋಗೋಕ್ಕೆ ಕಾರೇನು ಬೇಡ ಬೇಬಿ, ನಿನ್ನ ಜೊತೆ ಬೈಕಲ್ಲೇ ಬರ್ತೀನಿ, ಅದೇ ಚೆನ್ನಾಗಿದೆ, ನಮಗೆ ಇಷ್ಟು ದೊಡ್ಡ ಮನೆ ಬೇಡ ಬೇಬಿ, ನಮ್ಮ ಮನೆ ಚಿಕ್ಕದಾಗಿದ್ದರೂ ಚೆನ್ನಾಗಿದೆ, ನಾವು ಅಲ್ಲಿಗೆ ಹೋಗೋಣ ಅಂತ ಅಳ್ತಾಳೆ ಕೃಷ್ಣ. ಆಗ ಜೀವ ಅವಳನ್ನು ತಪ್ಕೋತಾನೆ. ಬೇಬಿ ನಿನ್ನ ಯಾರಾದರೂ ಹೆದರಿಸಿದ್ರಾ ಅಂತಾನೆ ಜೀವ. ಇಲ್ಲ ಅಂತಾಳೆ ಕೃಷ್ಣ. ನಿನ್ನ ಜೊತೆ ಅಮ್ಮ ಅಲ್ಲಿಗೆ ಬರಲ್ಲ ಬೇಬಿ ಅಂತಾನೆ ಜೀವ. ಪರವಾಗಿಲ್ಲ, ಅಮ್ಮ ಇಲ್ಲದೆ ನಾವು ಅಲ್ಲಿ ಆರಾಮಾಗಿದ್ವಿ, ನಾವು ನಮ್ಮ ಮನೆಗೆ ಹೋಗ್ಬಿಡೋಣ, ನನಗೆ ನೀನು ಬೇಕು ಬೇಬಿ ಅಂತಾಳೆ ಕೃಷ್ಣ. ಬೇಬಿ ನಾನು ಇಲ್ಲಿಗೆ ಬಂದಿದ್ದೆ ನಿನಗೋಸ್ಕರ, ನಿನಗೆ ಬೇಡ ಅಂದಮೇಲೆ ನಾನು ಇಲ್ಲಿರಲ್ಲ, ನಮ್ಮ ಹಳೆ ಮನೆಗೆ ನಾಳೆ ಹೋಗೋಣ, ಏನೇ ಬಂದರೂ ಎದುರಿಸಬೇಕು ಅಂತ ಕೃಷ್ಣನ ತಪ್ಕೋತಾನೆ. ಬೇಬಿ ನಾನು ನಿನ್ನ ಜೊತೆನೇ ಮಲಗ್ತೀನಿ, ನನಗೊಂದು ಕತೆ ಹೇಳ್ತೀಯಾ ಅಂತಾಳೆ ಕೃಷ್ಣ. ಆಗ ಜೀವ ಅವಳಿಗೆ ಕತೆ ಹೇಳ್ತಾನೆ. ಅವಳು ಮಲ್ಕೋತಾಳೆ. ಬೆಳಿಗ್ಗೆ ರಚನಾ ಬಾಲ ಜೀವಗೆ ಟೀ ಕೊಡೋಕೆ ಹೋಗುವಾಗ ವಜ್ರೇಶ್ವರಿ ಬಂದು, ಇವತ್ತು ಟ್ಯಾಕ್ಸ್ ಫೈಲ್ ಮಾಡೋದಕ್ಕೆ ಲಾಸ್ಟ್ ಡೇ, ಇವತ್ತು ಮಾಡಲಿಲ್ಲ ಅಂದರೆ ಪೆನಾಲ್ಟಿ ಹಾಕ್ತಾರೆ, ಅಲ್ಲಿ ನಿನಗೆ ಆಡಿಟರ್ ಕಾಯ್ತಿದ್ದಾರೆ, ಈಗಲೇ ಹೊರಡು ಅಂತಾಳೆ.
2 ನಿಮಿಷ ಅಮ್ಮ, ಟೀ ಕೊಟ್ಟು ಬರ್ತೀನಿ ಅಂತಾಳೆ ರಚನಾ. ಅದನ್ನು ಆರ್ತಿಗೆ ಕೊಡೋ, ಅವಳು ಕೊಡ್ತಾಳೆ ಅಂತಾಳೆ ವಜ್ರೇಶ್ವರಿ. ಆಯಿತು ಅಂತ ರಚನಾ ಹೊರಡ್ತಾಳೆ. ಟೈಗರ್ ಹುಷಾರಾಗಿ ಕರ್ಕೊಂಡು ಹೋಗು ಅಂತಾಳೆ ವಜ್ರೇಶ್ವರಿ. ಆರ್ತಿ ಕಾಫಿ ತಗೊಂಡು ಹೋಗುವಾಗ, ನೀನೇನು ಮನೆ ಕೆಲಸದವಳ, ಅವರೇ ಬೇಕಾದರೆ ಬಂದು ಕುಡಿತಾರೆ, ಇಡು ಅಲ್ಲಿ ಅಂತ ವಜ್ರೇಶ್ವರಿ ಆರ್ತಿಗೆ ಹೇಳ್ತಾಳೆ. ಸರಿ ಅಕ್ಕ ಅಂತ ಆರ್ತಿ ಹೋಗ್ತಾರೆ. ನನ್ನ ಕೋಟೆನೇ ಕೆಡವ್ತೀನಿ ಅಂತ ನಾವು ಆ ರೀತಿ ಆಧಾರ ಏನಿದೆ ಅವನ ಹತ್ರ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ ಕೃಷ್ಣ ಬಟ್ಟೆ ಪ್ಯಾಕ್ ಮಾಡ್ತಿರ್ತಾರೆ. ಬಾಲ ಬ್ಯಾಗ್ ರೆಡಿ ಮಾಡ್ಕೊಂಡು ಬಂದು, ಜೀವ ರಚನಾ ಮನೇಲಿ ಇಲ್ಲ, ಎಲ್ಲೋ ಹೊರಗಡೆ ಹೋದರು ಅಂತಾನೆ. ಅಮ್ಮ ಬರೋಷ್ಟ್ರಲ್ಲಿ ನಾವು ಹೋಗೋಣ, ಇಲ್ಲ ಅಂದರೆ ಅವ್ರು ತುಂಬ ಬೇಜಾರು ಮಾಡ್ಕೋತಾರೆ ಅಂತಾಳೆ ಕೃಷ್ಣ. ಯಾಕೆ ಈ ಮನೇಲಿರೋದು ಬೇಡ ಅಂತಿದ್ಯಾ? ಅಮ್ಮನ ಬಿಟ್ಟು ನಿನ್ನ ಕೈನಲ್ಲಿ ಇರೋಕ್ಕಾಗತ್ತಾ? ಒಂದ್ಸಲ ಈ ಮನೆ ಬಿಟ್ಟು ಹೋದ್ಮೇಲೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ ಕೃಷ್ಣ. ಅಲ್ಲಿಗೆ ಹೋದ್ಮೇಲೆ ಅಮ್ಮ ಬೇಕು ಅಂತ ಹಠ ಮಾಡಿದರೆ ಏನೂ ಮಾಡೋಕ್ಕಾಗಲ್ಲ ಅಂತಾನೆ ಬಾಲ. ನನಗೆ ನೀನು ಬೇಬಿ ಇದ್ದರೆ ಸಾಕು ಬಾಲಮಾಮ ಅಂತಾಳೆ ಕೃಷ್ಣ. ಸರಿ ನಾವು ಹೋಗೋಣ ಅಂತಾನೆ ಬಾಲ. ನಂತರ ಮೂರು ಜನ ಮನೆಯಿಂದ ಹೊರಡ್ತಾರೆ. ಆಗ ನಿಧಿ ಬಂದು, ಜೀವ ಲಗೇಜ್ ತಗೊಂಡು ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾಳೆ. ಆಗ ಮನೆಯವರೆಲ್ಲ ಬರ್ತಾರೆ. ನಾವು ಮನೆ ಬಿಟ್ಟು ಹೋಗ್ತಿದ್ದೀವಿ ಅಂತಾನೆ ಜೀವ. ಜೀವ ಏನು ಹೇಳ್ತಿದ್ಯಾ ಅಂತಾರೆ ಆರತಿ. ಎಲ್ಲಿಗೆ ಅಂತಾನೆ ತೇಜ. ನಮ್ಮ ಹಳೆ ಮನೆಗೆ ಅಂತಾನೆ ಜೀವ. ಏನು ಪ್ರಾಬ್ಲಮ್ ಅಂತ ಹೇಳಿ ಸರಿ ಮಾಡೋಣ, ಅದು ಬಿಟ್ಟು ಹೀಗೆ ಹೊರಟ್ಬಿಟ್ರೆ ಹೇಗೆ ಅಂತಾರೆ ಆರತಿ. ನನ್ನ ಮಗಳು ಇಲ್ಲಿರೋಣ ಅಂದ್ಲು ಬಂದ್ವಿ, ಈಗ ಹೋಗೋಣ ಅಂತಿದ್ದಾಳೆ, ಹೋಗ್ತಿದ್ದೀವಿ ಅಂತಾನೆ ಜೀವ. ಕೃಷ್ಣ ಯಾಕಮ್ಮ, ಯಾರಾದರೂ ನಿನಗೆ ಬೇಜಾರು ಮಾಡಿದ್ರಾ ಅಂತಾನೆ ತೇಜ. ಪ್ಲೀಸ್ ಜೀವ ಬಿಟ್ಟು ಹೋಗಬೇಡಿ ಅಂತಾಳೆ ನಿಧಿ. ಹೋದರೆ ಹೋಗಲಿ ಬಿಡು, ಅವ್ರ ಲೈಫು ಅವರಿಷ್ಟ ಅಂತಾಳೆ ನಿಹಾರಿಕಾ. ಬಾಲ ಅಂಥದ್ದೇನಾಯಿತು ಅಂತಾರೆ ಆರತಿ. ಅಮ್ಮ ಈ ಮನೆಗೆ ಬಂದಾಗಿಂದ ನಮಗೆ ಮಾತ್ರ ಉಸಿರುಗಟ್ತಿತ್ತು, ಈಗ ಕೃಷ್ಣಂಗೂ ಉಸಿರುಗಟ್ತಿದೆ, ಅದಕ್ಕೆ ಹೊರಡ್ತಿದ್ದೀವಿ ಅಂತಾನೆ ಬಾಲ. ನಾವು ಇಲ್ಲದೆ ಇರೋದು ನಿಮಗೆ ಇಷ್ಟ ಇಲ್ಲದೆ ಇದ್ದರೂ ನಮ್ಮನ್ನು ನಿಮ್ಮಲ್ಲಿ ಒಬ್ಬರನ್ನಾಗಿ ನೋಡಿದ್ದಕ್ಕೆ thanks, ನಾವಿನ್ನು ಹೊರಡ್ತೀವಿ ಅಂತಾನೆ ಜೀವ. ರಚನಾ ಬರೋವರೆಗಿದ್ದು ಅವಳಿಗೆ ಒಂದು ಮಾತು ಹೇಳಿಬಿಟ್ಟು ಹೋಗು ಜೀವ ಅಂತಾರೆ ಆರತಿ. ಅದರ ಅಗತ್ಯ ನನಗಿಲ್ಲ ನಿಧಿ, ರಚನಾ ಬಂದಾಗ ಇದನ್ನು ಕೊಡು ಅಂತ ಒಂದು ಲೆಟ್ರನ್ನು ಕೊಟ್ಟು ನಾನಿನ್ನು ಹೊರಡ್ತೀವಿ ಅಂತಾನೆ ಜೀವ. ಆಗ ಮನೋಹರ್, ಕೃಷ್ಣ ಈ ತಾತನ ಬಿಟ್ಟು ಹೋಗ್ತೀಯಾ ಅಂತ ಕೇಳ್ತಾರೆ. ಸಾರಿ ತಾತ, ನಾವು ಹೋಗಲೇಬೇಕು ಅಂತಾಳೆ ಕೃಷ್ಣ. ಆಗ ಮನೋಹರ್ ಅವಳಿಗೆ ಮುತ್ತನ್ನು ಕೊಟ್ಟು, ಚೆನ್ನಾಗಿರು ಕಂದ, ನಡೆಯೋದೆಲ್ಲ ಒಳ್ಳೆಯದಕ್ಕೆ. ರಚನಾ ಜೀವನಕ್ಕೆ ದೊಡ್ಡ ತಿರುವು ಕೊಟ್ಟೋಳು ಕೃಷ್ಣನೇ, ಮುಂದಕ್ಕೆ ಕೊಡೋಳು ಕೃಷ್ಣನೇ, ಚೆನ್ನಾಗಿರು ಅಂತ ಮನೋಹರ್ ಆಶೀರ್ವಾದ ಮಾಡ್ತಾರೆ. ಆಗ ವಜ್ರೇಶ್ವರಿ ಬಂದು, ಏನಪ್ಪ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಿದ್ದೀರಾ ಅಂತಾಳೆ. ಆದರೆ ಜೀವ ಸುಮ್ಮನೆ ಹೋಗ್ತಾನೆ. ವಜ್ರೇಶ್ವರಿ ಅವ್ರ ಹಿಂದೆನೇ ಹೊರಗಡೆ ಸ್ಮೈಲ್ ಮಾಡ್ತಾ ಬರ್ತಾಳೆ. ಆಗ ಆಟೋ ಬರುತ್ತೆ. ಬೇಬಿ ಒಂದು ನಿಮಿಷ ಅಂತ ಕೃಷ್ಣ ವಜ್ರೇಶ್ವರಿ ಹತ್ರ ಹೋಗಿ, ನನಗೆ ನಿಮ್ಮನ್ನು ಕಂಡ್ರೆ ಭಯ ಇಲ್ಲ ಅಂತಾಳೆ. ಯಾಕೆ ಮನೆ ಬಿಟ್ಟು ಹೋಗ್ತಿದ್ಯಾ, ಇಲ್ಲಿದ್ದರೆ ನಿನಗೂ ಬೇಬಿಗೂ ಏನಾದರೂ ಆಗುತ್ತೆ ಅಂತ ಭಯನಾ ಅಂತಾಳೆ ವಜ್ರೇಶ್ವರಿ. ಅಲ್ಲ, ಬೇಬಿಯಿಂದ ನಿಮ್ಗೆ ಏನಾದರೂ ಆಗಿಬಿಡುತ್ತೆ ಅಂತ ಹೇಳಿ ಕೃಷ್ಣ ವಾಪಸ್ ಬರ್ತಾಳೆ. ಮೂರು ಜನ ಆಟೋ ಹೊತ್ಕೊಂಡು ಹೋಗ್ತಾರೆ. ಈಚೆ ರಚನಾ ಮೈ ತುಂಬ ಹೊದ್ಕೊಂಡು ಟೈಗರ್ 5 ನಿಮಿಷ ಟೆಂಪಲ್ಗೆ ಹೋಗಿ ಬರ್ತೀನಿ ಅಂತ ಹೋಗ್ತಾಳೆ. ಎದುರುಗಡೆ ಜೀವ ಇರೋ ಆಟೋ ಬರ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.